ನಿಮ್ಮೆಲ್ಲರಿಗೂ ಈಗಾಗಲೇ ಗೊತ್ತು, ದೇವ್ರ ಕೃಪೆಯಿಂದ ರೀಸೆಂಟ್ ಆಗಿ ನನ್ನ ಗ್ರಾಜುಯೇಷನ್ ಕಂಪ್ಲೀಟ್ ಆಗಿದೆ. ಯಾವ ರೀತಿ ಅಂದ್ರೆ ತುಂಬಾ ಒಳ್ಳೆ ಮಾರ್ಕ್ಸ್ ಇಂದ ಕಂಪ್ಲೀಟ್ ಆಗಿದೆ. ಇದು ಗ್ರೂಪ್ ಅಲ್ಲಿ ಬಂದಾಗ ಅಂದ್ರೆ ಕೆಲವರು ಹೇಳಿದ್ರು, ಅದ್ರಲ್ಲಿ ಸ್ಪೆಷಲ್ ಏನಿದೆ, ಎಲ್ಲರೂ ತೆಗಿತಾರೆ, ಎಲ್ಲರೂ ಪಾಸ್ ಆಗ್ತಾರೆ, ನನ್ ಮಕ್ಳು ಪಾಸ್ ಆಗ್ತಾರೆ, ನಾನು ಪಾಸ್ ಆಗ್ತೀನಿ ಅಂತ ಹೇಳ್ದಾಗ, ಹೌದು ಎಲ್ಲರೂ ಪಾಸ್ ಆಗ್ತಾರೆ. ಯಾಕೆ ಇದು ಸ್ಪೆಷಲ್ ಅಂದ್ರೆ, ಇದು ನನಗೆ ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಒಬ್ಬ ದೇವ ಸೇವಕರು ಹೇಳ್ತಾರೆ, ನಾವು ಎಷ್ಟು ಆತನ ಮೇಲೆ ಆಧಾರ ಬೀಳ್ತೀವೋ ಅಷ್ಟು ಆತನ ಕೃಪೆ ನಮ್ಮ ಜೀವಿತದ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಹರಿದು ಬರುತ್ತಂತೆ. ಈ ನನ್ನ ಎಜುಕೇಶನ್ ಅಲ್ಲಿ ನಾನು ಫೇಸ್ ಮಾಡಿರುವಂತ ಪ್ರತಿಯೊಂದು ಸಿಚುವೇಶನ್ ಅಲ್ಲೂ ಕೂಡ ಆತನ ಕೃಪೆ ಬಂದಿದೆ, ಆತನ ಕೃಪೆ ಚಲಿಸ್ತಾ ಇರುತ್ತೆ. ಯಾವ ರೀತಿ ಗೊತ್ತಾ, ನಾನು 10th ಅಲ್ಲಿ ಇರ್ಬೇಕಾದ್ರೆ ಸ್ಪೆಷಲ್ ಕ್ಲಾಸಸ್ ಇಕ್ಕೊಂತಾರೆ. 10th ಅಲ್ಲಿ ಸ್ಪೆಷಲ್ ಕ್ಲಾಸಸ್ ಇರ್ಬೇಕಾದ್ರೆ ಒಂದು ಸ್ಪೆಷಲ್ ಕ್ಲಾಸ್ ಕೂಡ ನಾನು ಅಟೆಂಡ್ ಮಾಡಿಲ್ಲ. ಎಕ್ಸಾಮ್ ಹತ್ರ ಬರ್ತಾ ಇದೆ, ಸ್ಪೆಷಲ್ ಕ್ಲಾಸಸ್ ಇರ್ಬೇಕಾದ್ರೆ ಒಂದು ಸ್ಪೆಷಲ್ಗೂ ಅಟೆಂಡ್ ಆಗ್ದಿರಾ ನಾನು ಚರ್ಚಿಗೆ ಅಟೆಂಡ್ ಆಗ್ತಾ ಇದ್ದೆ. ಚರ್ಚಲ್ಲಿ ಅಟೆಂಡ್ ಆಗಿ ನೆಕ್ಸ್ಟ್ ಮಂಡೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೈತಾ ಇದ್ರು. ಅದುವರೆಗೂ ಟೀಚರ್ಸ್ ಏನ್ ಮಾಡಿದ್ರು, ಬೈತಾ ಇದ್ರು, ಫ್ರೆಂಡ್ಸ್ ಮಾತಾಡ್ತಾ ಇದ್ರು. ಸ್ವಲ್ಪ ದಿನ ಆಯ್ತು, ನಮ್ ಚರ್ಚಲ್ಲಿ ಕ್ರಿಸ್ಮಸ್ ಮೀಟಿಂಗ್ ಮಾಡಿದ್ರು. ಈ ಕ್ರಿಸ್ಮಸ್ ಮೀಟಿಂಗ್ ಮಾಡಿದವಾಗ ಕಂಪ್ಲೀಟ್ ಆಗಿ ನಾನು ಸ್ವಲ್ಪ ದಿನ ಸ್ಕೂಲ್ಗೆ ಹೋಗಿಲ್ಲ, ಚರ್ಚಲ್ಲೇ ಇರ್ತಿದ್ದೆ. ಪ್ರಾಕ್ಟೀಸ್ಗೆ, ಪ್ರಿಪ್ರೇಷನ್ಸ್ಗೆ ಇದಕ್ಕೆ ಚರ್ಚಲ್ಲಿ ಇರ್ಬೇಕಾದ್ರೆ ಕ್ರಿಸ್ಮಸ್ ಮುಗೀತು, ಎಲ್ಲ ಮುಗಿಸ್ಕೊಂಡು ಸ್ಕೂಲ್ಗೆ ರಿಟರ್ನ್ ಹೋದಾಗ ಫುಲ್ ಆಪೋಸಿಟ್, ಟೀಚರ್ಸು ಫ್ರೆಂಡ್ಸು ಎಲ್ಲ ಆಪೋಸಿಟ್ ಆದ್ರೆ ಅದುವರೆಗೂ ಬೈತಾ ಇರುವಂತ ಟೀಚರ್ಸು ಅವತ್ತು ಹೊಡೆದ್ರು, ತುಂಬಾ ಕೆಟ್ಟದಾಗ ಹೊಡೆದ್ರು. ಫ್ರೆಂಡ್ಸ್ ಅಂದ್ರೆ ನಮಗೆ ಎವ್ರಿ ಮಾರ್ನಿಂಗು ಅಸೆಂಬ್ಲಿ ನಡೆಯುತ್ತೆ ಫೀಲ್ಡ್ ಅಲ್ಲಿ. ಆ ಅಸೆಂಬ್ಲಿ 1 to 1.5 hour ಇರುತ್ತೆ. ಆ 1.5 ಅವರ್ ಅಲ್ಲಿ ಫ್ರೆಂಡ್ಸ್ ರೂಮ್ ಒಳಗಡೆ ಏನ್ ಮಾಡೋರು ಅಂದ್ರೆ, ನಾವೆಲ್ಲ ಅಸೆಂಬ್ಲಿಯಲ್ಲಿದೆ, ಸ್ವಲ್ಪ ಜನ ರೂಮ್ಗೆ ಹೋಗಿ ಬುಕ್ಸ್ ಇರುತ್ತಲ್ಲ, ಬ್ಯಾಗಲ್ಲಿ ಬುಕ್ಸ್ ತಗೋಬಿಟ್ಟು ಪೇಜ್ಗಳಿರುತ್ತೆ, ಗಮ್ಮಾಕಿ ಅಂಟಿಸ್ಬಿಟ್ಟಿರೋದು. ಎಲ್ಲ ನೋಟ್ಸ್ಗಳು ಹಂಗೆ ಹಾಳು ಮಾಡಿದ್ರು. ಹಾಳು ಮಾಡಿದಾಗ ಟೀಚರ್ಸ್ ಯಾರು ಮಾಡಿದಾರೆ ಅಂತ ಗೊತ್ತು, ಆದ್ರೆ ಟೀಚರ್ಸ್ಗೆ ಹೋಗಿ ಹೇಳಿದ್ರೆ ಕಂಪ್ಲೇಂಟ್ ತಗೊಳಲ್ಲ. ಯಾಕೆ ಅಂದ್ರೆ ಕ್ಲಾಸಸ್ ಸರಿಯಾಗಿ ಅಟೆಂಡ್ ಆಗ್ತಾ ಇಲ್ಲ, ಚರ್ಚಿಗೆ ಬರ್ತಾ ಇದ್ದೀನಿ ಅಂತ ಗೊತ್ತು, ಕಂಪ್ಲೇಂಟ್ ತಗೊಳಲ್ಲ. ಫ್ರೆಂಡ್ಸ್ ಕೇಳಿದ್ರೆ ಮತ್ತೆ ಹೊಸದಾಗಿ ನೋಟ್ಸ್ ಬರೆಯೋಣ ಫ್ರೆಂಡ್ಸ್ ಕೇಳಿದ್ರೆ ಫ್ರೆಂಡ್ಸ್ ಕೊಡಲ್ಲ. ನಿನಗೆ ಜೀಸಸ್ ಇದಾರಲ್ವಾ, ನೀನ್ ಬೈಬಲ್ ಓದ್ತೀಯ ಅಲ್ವಾ, ನೀನ್ ಹೆಂಗ್ ಪಾಸ್ ಆಗ್ತೀಯೋ ನೋಡ್ತೀನಿ, ನೀನ್ ಹೆಂಗ್ ಪಾಸ್ ಆಗ್ತೀಯೋ ನಾವು ನೋಡ್ತೀವಿ ಅಂತ ಹೀಯಾಳಿಸ್ತಾ ಇದ್ರು.
ಅದಾಯ್ತು. ಸ್ವಲ್ಪ ದಿನ ಆದ್ಮೇಲೆ ಸ್ಕೂಲ್ ಮುಗೀತು. ಸ್ಕೂಲ್ ಮುಗಿದ ಸ್ವಲ್ಪ ದಿನಕ್ಕೆ ಗ್ರೂಪಲ್ಲಿ ಒಂದು ಮೆಸೇಜ್ ಬಂತು, ಹಾಲ್ ಟಿಕೆಟ್ ತಗೊಳ್ರಿ ಅಂತ. ಅದುವರೆಗೂ ನಾನು ಏನು ಪ್ರಿಪೇರ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಪ್ರಿಪೇರ್ ಆಗಿದ್ದೆ ಅಷ್ಟೇ. ನನ್ನ ಹತ್ರ ಟೆಕ್ಸ್ಟ್ ಬುಕ್ಸ್, 3 ಟೆಕ್ಸ್ಟ್ ಬುಕ್ಸ್ ಇತ್ತು ಅಷ್ಟೇ. ಸ್ವಲ್ಪ ಸ್ವಲ್ಪ ಆ ಟೆಕ್ಸ್ಟ್ ಬುಕ್ಸ್ ಲ್ಯಾಂಗ್ವೇಜಸ್ ಮಾತ್ರ ಪ್ರಿಪೇರ್ ಆಗಿದ್ದೆ. ಸ್ವಲ್ಪ ದಿನ ಗ್ರೂಪಲ್ಲಿ ಹಾಲ್ ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ರಿ ನಾಳೆ ಬಂದು ಅಂತ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು. ಹಿಂದಿನ ದಿನ ಫುಲ್ ಕುತ್ಕೊಂಡು ಹತ್ತು ಬಿಟ್ಟಿದ್ದೀನಿ, ಯಾಕಂದ್ರೆ ನಾನೇನು ಓದಿಲ್ಲ. ಎಕ್ಸಾಮ್ ಹೆಂಗ್ ಹೋಗಿ ಬರಿಬೇಕು ಅಂತಾನೂ ಗೊತ್ತಿಲ್ಲ. ಹಾಲ್ ಟಿಕೆಟ್ ಕೊಟ್ಟು ಸ್ವಲ್ಪ ದಿನಕ್ಕೆ ಎಕ್ಸಾಮ್ ಇರ್ತಾರೆ, ಎಕ್ಸಾಮ್ ಅಲ್ಲಿ ಏನ್ ಬರಿಬೇಕು ಅಂತ ಗೊತ್ತಿಲ್ಲ. ಇದಾದ ಸ್ವಲ್ಪ ದಿನ ಅವತ್ ನೈಟ್ ಎಲ್ಲ ಕುತ್ಕೊಂಡು ಹತ್ತಿದ್ದೀನಿ. ಮಾರ್ನಿಂಗ್ ಎದ್ದು ಸ್ಕೂಲ್ ಹತ್ರ ಹೋಗಿ ಹಾಲ್ ಟಿಕೆಟ್ ಇಸ್ಕೊ ಬರ್ಬೇಕು, ರೆಡಿ ಆಗ್ತಾ ಇದ್ದೀನಿ. ಇನ್ನೊಂದು ಅನೌನ್ಸ್ಮೆಂಟ್ ಮಾಡಿದ್ರು, 3 ತಿಂಗಳು ಲಾಕ್ಡೌನು. ಈಗ ಒಂದ್ ಕಡೆ ಖುಷಿ ಆಗ್ತಾ ಇದೆ, ಏನು ಓದಿಲ್ಲ ಬಿಡಪ್ಪ ಸದ್ಯ ಲಾಕ್ಡೌನ್ ಆಯ್ತಲ್ಲ ಅಂತ. ಇನ್ನೊಂದ್ ಕಡೆ ಭಯ, ಏನ್ ಪ್ರಿಪೇರ್ ಆಗ್ಬೇಕು ಇವಾಗ, ಯಾರ ಹತ್ರ ಇಸ್ಕೋಬೇಕು, ಏನ್ ಇಸ್ಕೋಬೇಕು ಅಂತ. ಯಾರು ಕೊಡ್ತಾ ಇಲ್ಲ. ಫ್ರೆಂಡ್ಸ್ ಇರೋ ನೋಟ್ಸ್ ಎಲ್ಲ ಫ್ರೆಂಡ್ಸ್ ಹಾಳು ಮಾಡಿದ್ದಾರೆ. ಹಾಳು ಮಾಡಿದ್ರೆ ಅದು ಮ್ಯಾಥ್ಸ್ ಅಂತ ಇರುತ್ತಲ್ವ, ಅದು ಎಕ್ಸ್ಪ್ಲೇನ್ ಮಾಡಿದ್ರೆ ಅರ್ಥ ಮಾಡ್ಕೊಳಕ್ಕಾಗುತ್ತೆ, ನಾವೇ ಸ್ವಂತ ಓದ್ಕೊಳಕ್ಕಾಗಲ್ಲ. ಏನ್ ಮಾಡೋದು ಅಂತ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇರುವಾಗ ನಾನು ಹೋಗಿದ್ದೆಲ್ಲ ಗೊತ್ತಾ ಇಲ್ಲಿಗೆ. ನಿಜವಾಗ್ಲೂ ನಾನು 10th ಅಲ್ಲಿ ಬುಕ್ಸ್ಗಿಂತ ಎಲ್ಲದಕ್ಕಿಂತ ಜಾಸ್ತಿ ನಾನು ಓದಿದ್ದೆ ಬೈಬಲ್. ಎಷ್ಟು ಬೈಬಲ್ ಓದಿದ್ನೋ end of the day result ನೋಡಿದಾಗ ಯಾವ ಫ್ರೆಂಡ್ಸ್ ಆದ್ರೆ ನನ್ನ ಬುಕ್ಸ್ ಎಲ್ಲ ಹಾಳು ಮಾಡಿದ್ರು, ಯಾವ ಟೀಚರ್ಸ್ ಆದ್ರೆ ಚರ್ಚ್ಗೆ ಹೋಗ್ತೀಯ ಸ್ಕೂಲ್ಗೆ ಬರಲ್ಲ ಅಂತ ಹೊಡ್ದಿದ್ರು. ರಿಸಲ್ಟ್ ಅನೌನ್ಸ್ ಆಯ್ತು, ತುಂಬಾ ಚೆನ್ನಾಗಿ ರಿಸಲ್ಟ್ ಬಂತು. ರಿಸಲ್ಟ್ ಬಂತು ನೋಡಿದ್ರೆ ಬ್ಯಾನರ್ ಅಲ್ಲಿ ಫೋಟೋ ಹಾಕಿದ್ರು. ಯಾವ ಫ್ರೆಂಡ್ಸ್ ಮಧ್ಯೆ ಆದ್ರೆ, ಯಾವ ಫ್ರೆಂಡ್ಸ್ ಆದ್ರೆ ನನ್ನ ಹೇಳ್ತಿದ್ರು, ಅವ್ರ ಮಧ್ಯದಲ್ಲೇ ಬ್ಯಾನರ್ ಅಲ್ಲಿ ದೇವ್ರ ಫೋಟೋ ಬರೋ ತರ ಮಾಡಿದ್ರು. ಇದಿಷ್ಟ ಆಯ್ತು. ಸೆಕೆಂಡ್ PUC ಅಲ್ಲೂ ಅಷ್ಟೇ, ನಾನು ಇದ್ರ ಹತ್ರನೇ ಇದ್ದೆ, ಇದನ್ನೇ ಕಾಪಾಡ್ಕೊಳ್ತಾ ಇದ್ದೆ. ಎಷ್ಟು ಬೈಬಲ್ ಓದ್ತಾ ಇದ್ನೋ ಅಷ್ಟು ಮಾರ್ಕ್ಸ್ ಬರ್ತಾ ಇತ್ತು. ಸೆಕೆಂಡ್ PUC pass out ಆಯ್ತು. ಡಿಗ್ರಿಗೆ ಬಂದೆ. ಡಿಗ್ರಿಗೆ ಸೇರ್ಬೇಕಾದ್ರೆ ಎಲ್ಲರೂ ಹೇಳಿದ್ರು, ಸ್ಕೂಲು PU ಇದ್ದಂಗೆ ಡಿಗ್ರಿ ಇರಲ್ಲ, ಅದು ತುಂಬಾ ತುಂಬಾ ಚೇಂಜ್ ಇರುತ್ತೆ ಅಂತ ಹೇಳಿದಾಗ ಭಯ ಆಯ್ತು. ಅವಾಗೊಂದು ಪ್ರೇಯರ್ ಮಾಡಿದೆ, ಇದುವರೆಗೂ ನಿನ್ ಮಹಿಮೆಗೋಸ್ಕರನೇ ಓದಿದ್ದೀನಿ, ಇನ್ ಮುಂದೆನೂ ನಿನ್ ಮಹಿಮೆಗೋಸ್ಕರ ಮಾತ್ರನೇ ಓದ್ಬೇಕು, ನೀನ್ ಮಹಿಮೆ ಪಡಿಸ್ಕೊ ನನ್ನ ಎಜುಕೇಶನ್ ಅಲ್ಲಿ, ನಿನ್ನ ನೀನ್ ತೋರ್ಪಡಿಸ್ಕೊ ಅಂತ ಹೋದೆ. ಈ ಡಿಗ್ರಿಯಲ್ಲಿ ಎಲ್ಲೂ ಕೂಡ ನಿನ್ನನ್ನು ಕಳ್ಕೊಬಾರ್ದಪ್ಪ ಅಂತ ಪ್ರೇಯರ್ ಮಾಡ್ಕೊಂಡು ಹೋದಾಗ ಡಿಗ್ರಿಯಲ್ಲಿ ನಿಜವಾಗ್ಲೂ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಟೀಚರ್ಸ್ ಸಿಕ್ಕಿದ್ರು, ಒಳ್ಳೆ ಕಾಲೇಜು ಸಿಕ್ತು. ಡಿಗ್ರಿಯಲ್ಲೂ ಅಷ್ಟೇ, ಸ್ಕೂಲಲ್ಲಿ PU ಅಲ್ಲಿ ಎಷ್ಟು ಬೈಬಲ್ ಓದ್ತಾ ಇದ್ನೋ ಅದು ಇನ್ನೂ ಅಭಿವೃದ್ಧಿ ಆಯ್ತು, ಇನ್ನೂ ಇನ್ಕ್ರೀಸ್ ಆಯ್ತು. ಡಿಗ್ರಿಯಾಗಿ ಹೋಗದ ಡಿಗ್ರಿಯಲ್ಲಿ ಸೆಮ್ ಸೆಮ್ ನಾನು ಇನ್ನೂ ದೇವ್ರಿಗೆ ಕ್ಲೋಸ್ ಆದೆ. ಆ ಕ್ಲೋಸ್ ಆದಷ್ಟು ಏನಾಯ್ತು ಗೊತ್ತಾ? ನನ್ನ marks sem wise, sem wise increase ಆಯ್ತು ಹೋಯ್ತು. ಫಸ್ಟ್ ಸೆಮ್ಮಲ್ಲಿ ಗುಡ್ ಬಂತು, ಸೆಕೆಂಡ್ ಸೆಮ್ಮಲ್ಲಿ ವೆರಿ ಗುಡ್ ಬಂತು, ಥರ್ಡ್ ಸೆಮ್ಮಲ್ಲಿ ಎಕ್ಸಲೆಂಟ್, ಫೋರ್ತ್ ಸೆಮ್ಮಲ್ಲಿ ಎಕ್ಸಲೆಂಟ್, ಫಿಫ್ತ್ ಸೆಮ್ಮಲ್ಲಿ ಔಟ್ಸ್ಟ್ಯಾಂಡಿಂಗ್, ಸಿಕ್ಸ್ತ್ ಸೆಮ್ಮಲ್ಲೂ ಔಟ್ಸ್ಟ್ಯಾಂಡಿಂಗ್. ಈ ರೀತಿ ದೇವರು ಹತ್ರ ಇದ್ದಷ್ಟು, ದೇವ್ರ ಮೇಲೆ ನಾನು ಆಧಾರ ಪಟ್ಟಷ್ಟು ನನ್ನ ಎಜುಕೇಶನ್ ಅಲ್ಲಿ ನನ್ನನ್ನು ಇನ್ಕ್ರೀಸ್ ಮಾಡ್ಕೊಳ್ತಾನೆ ಹೋಗಿದ್ದಾರೆ. ಇದುವರೆಗೂ ಈ ಗ್ರಾಜುಯೇಷನ್ವರೆಗೂ, ಸ್ಕೂಲಿಂದ ಹಿಡಿದು ಈ ಡಿಗ್ರಿವರೆಗೂ ನನ್ನ ಲೈಫಲ್ಲಿ ದೇವ್ರ ಎಜುಕೇಶನ್ ಅಲ್ಲಿ ಒಂದು ಸರಿನೂ ಕೂಡ ನನ್ನನ್ನು ಫೇಲ್ ಮಾಡಿಸಿಲ್ಲ. ನಾನು ಫೇಲ್ ಆಗ್ತೀನಿ ಅನ್ಕೊಂಡಿರೋ ಪ್ರತಿ ಸರಿನೂ ನಾನು ಜಾಸ್ತಿ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದೀನಿ. ನಾನು ಫೇಲ್ ಆಗೋಗ್ತೀನಿ, ಈ ಸೆಮ್ ನಾನು ಚೆನ್ನಾಗಿ ಬರ್ದಿಲ್ಲ, ಈ ಸತಿ ನಾನು ಚೆನ್ನಾಗಿ ಬರ್ದಿಲ್ಲ ಅನ್ಕೊಂಡಿರೋ ಪ್ರತಿ ಸರಿನೂ ದೇವ್ರು ಉನ್ನತವಾಗಿ ನನ್ನನ್ನು ಪಾಸ್ ಮಾಡ್ಸಿದ್ದಾರೆ. ನಿಜವಾಗ್ಲೂ ಇದು ನನಗೆ ಸ್ಪೆಷಲ್, ಯಾಕಂದ್ರೆ ನಾನು ದೇವ್ರ ಮಹಿಮೆಗೋಸ್ಕರ ಓದಿದ್ದೀನಿ. ಇದು ದೇವ್ರಿಗೂ ಸ್ಪೆಷಲ್, ಯಾಕಂದ್ರೆ ದೇವ್ರ ಮಹಿಮೆ ಪಡುವ ಹಾಗೆ ದೇವ್ರು ಪಾಸ್ ಮಾಡಿಸ್ಕೊಂಡಿದ್ದಾರೆ.